ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಅವರ ಆಪ್ತ ಸಚಿವರೇ ಈಗ ಕೈಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರ ಬೆನ್ನಿಗಿದ್ದಂತಹ ಪರಮಾಪ್ತ ಸಚಿವರು ಈಗ Dk Shivakumar ಅವರಿಗೆ ಜೈ ಎಂದಿದ್ದಾರೆ. ಈ ಮೂಲಕ ಕೊನೆಗೂ Dk Shivakumar ಅವರು ಅಂದುಕೊಂಡಿದ್ದನ್ನು ಸಾಧಿಸಿಯೇ ಬಿಟ್ಟಿದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ಆಗಿರುವಂತಹ ಈ ಪ್ರಮುಖ ಬೆಳವಣಿಗೆ ಏನು ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಕೆಲವು ದಿನಗಳಿಂದ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಕೋಲಾಹಲವನ್ನು ಸೃಷ್ಟಿ ಮಾಡಿದೋ ಮಾಡಿರೋದು ಜಾತಿ ಗಣತಿಯ ವಿಚಾರ. ಸಿದ್ದರಾಮಯ್ಯ ಅವರು ಯಾವಾಗ ಜಾತಿ ಗಣತಿ ಶುರುವಾಗತ್ತೆ, ಇನ್ನೇನು ಅದಕ್ಕೆ ಎಲ್ಲ ತಯಾರಿ ಎಲ್ಲವನ್ನೂ ಕೂಡ ಮಾಡಿಕೊಂಡು ಬಿಟ್ಟರು. ಈಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾತಿ ಗಣತಿಯನ್ನು ಶುರು ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೊರಟಾಗಲೇ ರಾಜ್ಯದಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಸಿತು. ಯಾಕೆಂದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರು ಹಿಂದೂಗಳನ್ನು ಒಡೆಯೋದಕ್ಕೆ ಪ್ಲಾನನ್ನು ಮಾಡ್ತಾ ಇದ್ದಾರೆ ಅಂತ. ಅದಕ್ಕೂ ಪೂರಕವಾಗುವಂತೆ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಒಂದು ಸ್ಟೇಟ್ಮೆಂಟ್ ಏನೋ, ಆ ಕ್ರಿಶ್ಚಿಯನ್ ವಿಚಾರದಲ್ಲಿ ಏನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ, ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಅನ್ನುವಂತಹ ಆ ಹಿಂದ್ಗಡೆ ಅವರು ಕನ್ವರ್ಟ್ ಆಗೋದಕ್ಕೂ ಮೊದಲು ಹಿಂದೆ ಇದ್ದಂತಹ ಜಾತಿಯನ್ನು ಸೇರಿಸಿದ್ರಲ್ಲ, ಅದಕ್ಕೆ ಬಹಳ ವಿರೋಧ ವ್ಯಕ್ತವಾಗಿತ್ತು. ಆ ವಿರೋಧ ವ್ಯಕ್ತವಾದಂತಹ ಪ್ರಶ್ನೆ ಕೇಳಿದಾಗ ನಿಮ್ಮ ಧರ್ಮದಲ್ಲಿ ಅಸಮಾನತೆ ಇದೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಸಿದ್ದರಾಮಯ್ಯ ಅವರು ಕೊಟ್ಟು ಸಮರ್ಥನೆ ಮಾಡಿಕೊಳ್ಳುವವರೆಗೂ ಕೂಡ ಆ ಜಾತಿ ಗಣತಿಯ ವಿಚಾರ ಹೋಯಿತು. ಅದಾದ ಬಳಿಕ ಎಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸಿದ್ದೇನು ಅಂದರೆ, ಮುಸ್ಲಿಂನಲ್ಲಿ ಉಪಜಾತಿಯನ್ನು ಮೆನ್ಷನ್ ಮಾಡಿಲ್ಲ, ಕ್ರಿಶ್ಚಿಯನ್ನಲ್ಲಿಯೂ ಕೂಡ ಕೆಲ ಉಪಜಾತಿಗಳಿವೆ, ಅದನ್ನು ಕೂಡ ಮೆನ್ಷನ್ ಮಾಡಿಲ್ಲ. ಆದರೆ ಹಿಂದೂ ಧರ್ಮದ ಉಪಜಾತಿಗಳನ್ನು ಮೆನ್ಷನ್ ಮಾಡಿದ್ದಾರೆ. ಆನಂತರದಲ್ಲಿ ಗೆಳೆಯರೆ, ಇಲ್ಲಿ ಕೆಲ ಉಪಜಾತಿಗಳೇ ಇಲ್ಲ. ಈ ರೀತಿಯಾಗಿ ಏನೇನೋ ಮಾಡಿ ಬಹಳ ಗೊಂದಲಮಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈಗ ಎಲ್ಲ ಪೀಠಾಧಿಕಾರಿಗಳ ಸಭೆಯೂ ಕೂಡ ಆಯಿತು. ಆನಂತರದಲ್ಲಿ ಎಲ್ಲರೂ ಕೂಡ ಒಮ್ಮತದ ನಿರ್ಧಾರಕ್ಕೆ ಬಂದರು. ಇದಾದ ಮೇಲೆ ಸರ್ಕಾರದಲ್ಲಿಯೇ ಕೂಡ ಇದು ಬಹಳ ಕೋಲಾಹಲವನ್ನು ಸೃಷ್ಟಿಸ್ತು. ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಸಭೆ ಆಯಿತು, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸಭೆ ಆಯಿತು, ಸಭೆ ಮೇಲೆ ಸಭೆ ಆಗ್ತಾ ಬಂದವು. ಈಗ ಅಂತಿಮವಾಗಿ ಜಾತಿ ಗಣತಿಯನ್ನೇ ಈಗ ನಿಲ್ಲಿಸೋದಕ್ಕೆ ಈಗ ತೀರ್ಮಾನ ಮಾಡಲಾಗಿದೆ. ಹಾಗಾದರೆ ಗೆಳೆಯರೆ, ಏನಾಯಿತು, ಜಾತಿ ಗಣತಿಯನ್ನು ಯಾಕೆ ನಿಲ್ಲಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಸಿದ್ದರಾಮಯ್ಯನವರು ಈ ಅವಧಿಯಲ್ಲಿ ಹೇಗಾದರೂ ಮಾಡಿ ಜಾತಿ ಗಣತಿಯನ್ನು ಮಾಡಿ ತಾವೊಬ್ಬ ಅಹಿಂದ ಚಾಂಪಿಯನ್ ಅಂತ ಅನಿಸ್ಕೊಂಡು ಮುಂದೆ ಅದು ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕೆ ಬಹಳ ದೊಡ್ಡ ಒಂದು ಉಡುಗೊರೆ ಆಗಲಿ. ರಾಹುಲ್ ಗಾಂಧಿಯವರ ಮಹತ್ವಾಕಾಂಕ್ಷೆಯ ವಿಚಾರವೂ ಕೂಡ ಜಾತಿ ಗಣತಿಯ ವಿಚಾರ ಆಗಿದೆ. ಹಾಗಾಗಿ ರಾಹುಲ್ ಗಾಂಧಿ ಅವರಿಗೂ ಕೂಡ ಇದು ಗಿಫ್ಟ್ನಂತಹ ಕೊಟ್ಟು ತಮ್ಮ ಸಿ ಎಂ ಸ್ಥಾನವನ್ನು ಭದ್ರಪಡಿಸೋದಕ್ಕೆ ಬಹಳ ಒಂದು ಪ್ರಮುಖವಾದಂತಹ ಅಸ್ತ್ರವನ್ನು ಬಳಸಿದ್ರು. ಈಗ ಆ ಅಸ್ತ್ರವೇ ಅವರಿಗೆ ಉಲ್ಟಾ ಹೊಡೆದಿದೆ. ಈಗ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಆದಂತಹ ಸಭೆಯಲ್ಲಿ ತೀರ್ಮಾನ ಆಗಿರೋದು ಏನು ಅಂದರೆ, ಕುಲಶಾಸ್ತ್ರವನ್ನು ಅಧ್ಯಯನವನ್ನು ಮಾಡದೆ ಜಾತಿ ಗಣತಿಯನ್ನು ಮಾಡೋದು ಬೇಡ. ಈ ವಿಚಾರದಲ್ಲಿ ನಾವೆಲ್ಲರೂ ಕೂಡ Dk Shivakumar ಅವರಿಗೆ ಸಪೋರ್ಟ್ ಮಾಡೋಣ ಅನ್ನುವಂತಹ ಒಂದು ಅಂತಿಮವಾದಂತಹ ತೀರ್ಮಾನ ಆಗಿದೆ. ಎಲ್ಲ ಸಚಿವರುಗಳು ಸಿದ್ದರಾಮಯ್ಯ ಅವರಿಗೆ ತಮ್ಮ ತೀರ್ಮಾನವನ್ನು ತಿಳಿಸಿಬಿಟ್ಟಿದ್ದಾರೆ. ಕುಲಶಾಸ್ತ್ರದ ಅಧ್ಯಯನ ಏನು ಅಂದರೆ ಗೆಳೆಯರೆ, ಯಾವ ಜಾತಿಯಲ್ಲಿ ಎಷ್ಟು ಉಪಜಾತಿಗಳಿವೆ, ಆ ಉಪಜಾತಿಯಲ್ಲಿ ಮತ್ತೆ ಬೇರೆ ಏನೇನಿದೆ, ಇದೆಲ್ಲವನ್ನೂ ಕೂಡ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಆನಂತರದಲ್ಲಿ ಹಿಂದೂ ಧರ್ಮದ ವಿಚಾರದಲ್ಲಾಗಿರ್ಬೋದು, ಆನಂತರ ಮುಸ್ಲಿಂ ಧರ್ಮದ ವಿಚಾರ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಅಧ್ಯಯನವನ್ನು ಮಾಡಿ ಆನಂತರದಲ್ಲಿ ಜಾತಿ ಗಣತಿ ಮಾಡಬೇಕು. ಕಳೆದ ಬಾರಿಯೂ ಕೂಡ ಇವರು ಏನನ್ನೂ ಮಾಡದೆ ಸುಮ್ಮನೆ ಜಾತಿ ಗಣತಿ ಮಾಡಿದ್ರು, ಮಾಡಿ ಅದಕ್ಕೆ ಒಂದು ನೂರ ಅರವತ್ತೈದು ಕೋಟಿ ಹಣವನ್ನು ಖರ್ಚು ಮಾಡಿದ್ರು. ಆ ಹಣ ಎಲ್ಲ ಖರ್ಚು ಮಾಡಿ ಆನಂತರ ಅದನ್ನು ಅಂಗೀಕಾರ ಮಾಡೋದಕ್ಕೂ ಕೂಡ ಮುಂದಾದರು. ಆಮೇಲೆ ಅದು ದೊಡ್ಡ ಮಟ್ಟದ ಕೋಲಾಹಲ ಸೃಷ್ಟಿಯಾಯಿತು. ಹಳೇದು ಬೇಡ ಅಂತ ಹೈಕಮಾಂಡ್ ಹೇಳಿದ ಕೂಡ ಲಿಟ್ರಲಿ ನೂರೈವತ್ತು ಕೋಟಿಯನ್ನು ಕಸದ ಬುಟ್ಟಿಗೆ ಚೆಲ್ಲಿದ್ರು. ಈ ಬಾರಿಯೂ ಕೂಡ ನಾನೂರ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಾತಿ ಗಣತಿಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಅದಕ್ಕಾಗಿಯೇ ವಿರೋಧ. ಈಗಲೂ ಕೂಡ ಯಾವ ಅಧ್ಯಯನ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಜಾತಿ ಗಣತಿಯನ್ನು ಮಾಡಿ ಈ ನಾನೂರ ಇಪ್ಪತ್ತೈದು ಕೋಟಿಯನ್ನು ಕೂಡ ಮತ್ತೆ ಕಸದ ಬುಟ್ಟಿಗೆ ಹಾಕ್ತೀರಿ ಅನ್ನುವಂತಹ ವಿರೋಧವೂ ಕೂಡ ವ್ಯಕ್ತ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಗಿರೋದೇನು ಅಂದರೆ, ಎಲ್ಲ ಸಚಿವರು Dk Shivakumar ಅವರ ಪರವಾಗಿ ನಿಂತು ಹೈಕಮಾಂಡ್ಗೂ ಕೂಡ ಮನವರಿಕೆ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವರಿಗೂ ಕೂಡ ಮನವರಿಕೆ ಮಾಡಿದ್ದಾರೆ. ಸದ್ಯದಲ್ಲಿ ರಾಜ್ಯದಲ್ಲಿ ಜಾತಿ ಗಣತಿಯ ವಿಚಾರ ಬೇಡವೇ ಬೇಡ, ಸದ್ಯಕ್ಕೆ ಅದನ್ನು ಮುಂದೂಡೋಣ. ಹಾಗಾಗಿ ಈ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರು ಜಾತಿ ಗಣತಿಯನ್ನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರು ಈ ಜಾತಿ ಗಣತಿಯ ವಿಚಾರದಲ್ಲಿ ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ರಿಸ್ಕ್ ತೆಗೆದುಕೊಂಡಿದ್ರು. ಇನ್ನು ಮುಂದೆ ಸಿದ್ದರಾಮಯ್ಯ ಅವರು ಇರೋದಿಲ್ಲ, ಇದೊಂದು ಅವಧಿಗೆ ಅವರು ತಮ್ಮ ರಾಜಕೀಯ ನಿವೃತ್ತಿ ತೆಗೆದುಕೊಳ್ತಾರೆ. ಮುಂದೆ ಯಾವ ಸಿ ಎಂ ಬಂದರೂ ಕೂಡ ಈ ಒಂದು ಜಾತಿ ಗಣತಿಯ ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಜಾತಿ ಗಣತಿ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಗೆಳೆಯರೆ, ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದೇನು, ನಾವು ಸಾಮಾಜಿಕ, ಆರ್ಥಿಕ ಮತ್ತು ಸಮಾನತೆಯ ನ್ಯಾಯವನ್ನು ಎಲ್ಲ ಸಮುದಾಯಗಳಿಗೂ ಕೊಡಿಸ್ತೀವಿ, ಹಾಗಾಗಿ ಈ ಜಾತಿ ಗಣತಿಯನ್ನು ಮಾಡ್ತಾ ಇದ್ದೀವಿ ಅಂತ. ಆದರೆ ಗೆಳೆಯರೆ, ಈ ಜಾತಿ ಗಣತಿಯ ವಿಚಾರ ರಾಜ್ಯದಲ್ಲಿ ಜಾತಿ ಜಾತಿಗಳ ನಡುವೆ ಕೋಲಾಹಲವನ್ನು ಸೃಷ್ಟಿಸ್ತಾ ಇದೆ, ಧರ್ಮ ಧರ್ಮಗಳ ನಡುವೆ ಕೋಲಾಹಲ ಸೃಷ್ಟಿಸ್ತಾ ಇದೆ. ಒಂದು ಕಡೆಯಿಂದ ಎಲ್ಲರೂ ಕೂಡ ಒಂದು ಜೇನುಗೂಡಿನ ತರಹ ಇದ್ರು. ಈಗ ಈ ಜಾತಿ ಗಣತಿ ವಿಚಾರ ಬಂದಾಗ ನಮ್ಮದು ಪ್ರತ್ಯೇಕ ಲಿಂಗಾಯತ ಧರ್ಮ ಅಂತ ಒಂದಷ್ಟು ಜನ ಎದ್ದು ನಿಂತರು, ಇಲ್ಲ ನಾವು ವೀರಶೈವ ಲಿಂಗಾಯತರು ಅಂತ ಒಂದಷ್ಟು ಜನ ಎದ್ದು ನಿಂತರು, ಮತ್ತೊಂದಷ್ಟು ಜನ ಪಂಚಮಸಾಲಿ ಅಂತ ಎದ್ದು ನಿಂತರು. ಈ ರೀತಿಯಾಗಿ ಒಂದು ಸಮುದಾಯವನ್ನು ಒಡೆದು ಹೋಗುವಂತೆ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅನ್ನುವಂತಹ ವ್ಯಾಪಕ ಆಕ್ರೋಶವೂ ಕೂಡ ವ್ಯಕ್ತ ಆಗ್ತಾ ಇದೆ. ಸಿದ್ದರಾಮಯ್ಯನವರ ಈ ನಡೆಯಿಂದ ಹಿಂದೂಗಳ ವಿಚಾರದಲ್ಲಿ ಬಹಳ ಅಂದರೆ ಒಡೆದು ಬಿಡೋದು, ಎಲ್ಲರೂ ಅಂದರೆ ಒಡೆದು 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 ಎಲ್ಲವನ್ನು ಪೀಸ್ ಪೀಸ್ ಆಗಿ ಮಾಡಿ ಹಿಂದೂಗಳ ಸಂಖ್ಯೆ ಕಡಿಮೆ ಇದೆ, ರಾಜ್ಯದಲ್ಲಿ ಮುಸ್ಲಿಂ ಮುಸಲ್ಮಾನರು ಮತ್ತು ಅಲ್ಪಸಂಖ್ಯಾತರ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನುವಂತಹ ತೋರಿಸುವ ನಿಟ್ಟಿನಲ್ಲಿ ಬಹಳ ದೊಡ್ಡ ಒಂದು ಪ್ಲಾನ್ ನಡೆದಿದೆ ಅನ್ನೋದನ್ನು ಈ ಹಿಂದೆಯೇ ಕೂಡ ನಾನು ವರದಿ ಮಾಡಿದ್ದೆ. ಹಾಗಾಗಿಯೇ ಎಲ್ಲರೂ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳು ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದರೆ ಇದು ಅವರ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಆಗುತ್ತೆ. ಈಗ ಎಂ ಬಿ ಪಾಟೀಲ್ ಅವರು ಮುಂದೆ ಏನು ಮಾಡಬೇಕು, ಎಚ್ ಕೆ ಪಾಟೀಲ್ ಅವರು ಏನು ಮಾಡಬೇಕು, Dk Shivakumar ಅವರು ಏನು ಮಾಡಬೇಕು, ಸಿದ್ದರಾಮಯ್ಯ ಅವರು ಜಾತಿ ಗಣತಿಯನ್ನು ಮಾಡಿ ಒಂದು ಭದ್ರ ನೆಲೆಯನ್ನು ತಮ್ಮ ಮಗನಿಗೂ ಹಾಕಿಕೊಟ್ಟು ಹೋಗ್ತಾರೆ. ಸೊ ಇವರೇನು ಮಾಡಬೇಕು, ಇವರು ಇವರ ಜಾತಿಯ ಒಂದು ನಂಬಿಕೆಯನ್ನು ಕಳೆದುಕೊಂಡು ಬಿಟ್ಟರೆ ಈ ನಾಯಕರುಗಳೆಲ್ಲ ಏನು ಮಾಡಬೇಕು ಅನ್ನುವಂತಹ ಭಯ ಶುರುವಾಗಿದೆ. ಹಾಗಾಗಿಯೇ ಎಲ್ಲರೂ ಕೂಡ ಈ ವಿಚಾರವಾಗಿ ಸಿದ್ದರಾಮಯ್ಯ ಅವರ ಪರಮಾಪ್ತ ಸಚಿವರುಗಳೇ Dk Shivakumar ಅವರ ಕೈ ಜೋಡಿಸಿದ್ದಾರೆ. ಈಗ ಸಚಿವ ಸಂಪುಟದಿಂದ ಬಂದಿರುವಂತಹ ಸಲಹೆ ಏನು ಅಂದರೆ, ಸದ್ಯಕ್ಕೆ ಜಾತಿ ಗಣತಿ ಬೇಡ, ಈ ಒಂದು ಜಾತಿ ಗಣತಿಯನ್ನು ನಾವು ಸದ್ಯಕ್ಕೆ ಮುಂದೂಡಿದ್ದೇವೆ ಅಂತ ಅನೌನ್ಸ್ ಮಾಡಿಬಿಡೋಣ, ಆ ನಂತರದಲ್ಲಿ ಮುಂದೆ ನೋಡಿದ್ರೆ ಆಯಿತು ಅನ್ನುವಂತಹ ತೀರ್ಮಾನಕ್ಕೆ ಸಚಿವ ಸಂಪುಟ ಬಂದಿದೆ. ಗೆಳೆಯರೆ, ನಾವು ಜಾತಿ ಗಣತಿಯನ್ನು ಮಾಡೋದೇ ಇಲ್ಲ ಅಂತ ಹೇಳಿದ್ರೆ ಅದು ಮತ್ತೆ ಬಹಳ ದೊಡ್ಡ ವಿವಾದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ನಾವು ಇದನ್ನು ಮುಂದೂಡಿದ್ದೇವೆ, ಕುಲಶಾಸ್ತ್ರದ ಅಧ್ಯಯನವನ್ನು ಮಾಡಿ ಆ ನಂತರದಲ್ಲಿ ನಾವು ಜಾತಿ ಗಣತಿಯನ್ನು ಮಾಡ್ತೀವಿ, ಆದರೆ ಜಾತಿ ಗಣತಿಯನ್ನು ಸ್ಟಾಪ್ ಮಾಡಿಲ್ಲ ಅನ್ನುವ ಒಂದು ಸ್ಟೇಟ್ಮೆಂಟ್ ಸದ್ಯದಲ್ಲಿಯೇ ಹೊರಬರುತ್ತೆ. ಇವತ್ತು ಅಥವಾ ನಾಳೆ ಅಧಿಕೃತವಾದಂತಹ ಸ್ಟೇಟ್ಮೆಂಟ್ ಹೊರಬರುತ್ತೆ. ಕೊನೆಗೂ ಒತ್ತಡಕ್ಕೆ ಸಿದ್ದರಾಮಯ್ಯ ಅವರು ಮಣಿದಿದ್ದಾರೆ. ಸೊ ಈಗ ಜಾತಿ ಗಣತಿಯನ್ನು ಮಾಡಿ ಕರ್ನಾಟಕದಲ್ಲಿ ಒಂದು ಕೋಲಾಹಲವನ್ನು ಸೃಷ್ಟಿ ಮಾಡೋ ಬದಲು ಯಥಾಸ್ಥಿತಿ ಕಾಯ್ದುಕೊಂಡು ಹೋಗೋದು ಉತ್ತಮ ಅಂತ. ಈಗ ಈ ಜಾತಿ ಗಣತಿಯ ವಿಚಾರ ಯಾವ ಹಂತಕ್ಕೆ ಹೋಗಿತ್ತು ಅಂದರೆ, ಯಾವ ರೀತಿಯಾಗಿ ಇವರು ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ ಅಂದರೆ, ಈಗ ಶಿಕ್ಷಕರಿಗೆ ಕೈಪಿಡಿ ಎಲ್ಲವನ್ನು ಕೂಡ ಕೊಡಲಾಗಿತ್ತು. ಯಾವ್ಯಾವ ಜಾತಿಯಲ್ಲಿ ಯಾವ್ಯಾವ ಉಪದ ಉಪಜಾತಿಗಳಿವೆ ಅನ್ನುವಂತಹ ವಿಚಾರವೂ ಕೂಡ ಎಲ್ಲವೂ ಪ್ರಿಂಟ್ ಆಗಿತ್ತು, ಕೈಪಿಡಿ ರೆಡಿಯಾಗಿತ್ತು. ಅದೆಲ್ಲದಕ್ಕೂ ಕೂಡ ಸುಮಾರು ನಾಲ್ಕರಿಂದ ಐದು ಕೋಟಿ ಖರ್ಚು ಮಾಡಿದ್ದಾರೆ. ಅದು ಕೂಡ ಈಗ ವೇಸ್ಟ್ ಆಯಿತು. ಆ ಹಣವೂ ಕೂಡ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಾಗ ಆಗಿದೆ. ಈ ಸರ್ಕಾರ ಯಾವ ರೀತಿಯಾಗಿ ಬೇಕಾಬಿಟ್ಟಿ ಹಣವನ್ನು ಪೋಲು ಮಾಡ್ತಾ ಇದೆ ಅಂದರೆ, ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ಹಣವನ್ನು ಸುರಿತಾ ಇದ್ದಾರೆ. ಆದರೆ ಇಲ್ಲಿ ರಾಜ್ಯದ ಜನರಿಗೆ ಬರಬೇಕಾಗಿರುವಂತಹ ಸೌಲಭ್ಯಗಳು ಬರ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನಾನ್ನೂರ ಇಪ್ಪತ್ತೈದು ಕೋಟಿ ಹಣವನ್ನು ಖರ್ಚು ಮಾಡಿ ಜಾತಿ ಗಣತಿಯ ಮಾಡುವಂತಹ ಅಗತ್ಯತೆ ಆದರೂ ಏನು ಅನ್ನುವಂತಹ ಪ್ರಶ್ನೆಯನ್ನ ರಾಜ್ಯದ ಜನರು ಕೇಳ್ತಾ ಇದ್ದಾರೆ. ಅಂತಿಮವಾಗಿ ಗೆಳೆಯರೆ, ಸಿದ್ದರಾಮಯ್ಯ ಅವರು ರಾಜ್ಯದ ಜನರ, ಸಚಿವರ ಮತ್ತು ವಿರೋಧ ಪಕ್ಷದವರ ಎಲ್ಲರ ಒತ್ತಡಕ್ಕೆ ಮಣಿದು ಜಾತಿ ಗಣತಿಯನ್ನ ಮುಂದೂಡಿದ್ದಾರೆ. ಸೊ ಇದು ಒಂದು ಆಯಾಮ. ಆದರೆ ಇನ್ನೊಂದು ಆಯಾಮ ಇದು Dk Shivakumar ಅವರಿಗೆ ಯಾವ ರೀತಿಯಾಗಿ ಪ್ಲಸ್ ಪಾಯಿಂಟ್ ಆಗತ್ತೆ ಅಂದರೆ, Dk Shivakumar ಅವರು ರಾಹುಲ್ ಗಾಂಧಿ ಅವರ ಮಹತ್ವಾಕಾಂಕ್ಷೆಯಾಗಿರುವಂತಹ ಜಾತಿ ಗಣತಿಯನ್ನೇ Siddaramaih ಅವರನ್ನು ಮೀರಿ, ಅವರನ್ನು ವಿರೋಧಿಸಿ ರಾಹುಲ್ ಗಾಂಧಿ ಅವರನ್ನ ಕನ್ವಿನ್ಸ್ ಮಾಡಿ ಅದನ್ನು ಸ್ಟಾಪ್ ಮಾಡಿಸಿದ್ರು ಅನ್ನುವಂತಹ ಒಂದು ಮೆಸೇಜ್ ಪಾಸ್ ಆಯಿತು ಅಂದರೆ Dk Shivakumar ಅವರು Siddaramaih ಅವರಿಗಿಂತ ಸ್ಟ್ರಾಂಗ್ ಲೀಡರ್ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗತ್ತೆ. ಸೊ ಈ ಎಲ್ಲ ಆಯಾಮಗಳು ಕೂಡ ಇದೆ. ಒಟ್ಟಾರೆಯಾಗಿ Siddaramaih ಅವರಿಗೆ ಈ ಜಾತಿ ಗಣತಿಯ ವಿಚಾರದಲ್ಲಿ ತೀವ್ರವಾದಂತಹ ಹಿನ್ನಡೆಯಾಗಿದೆ. ಇದು ಗೆಳೆಯರೆ, ರಾಜ್ಯದಲ್ಲಿ ಜಾತಿ ಗಣತಿಯ ವಿಚಾರದಲ್ಲಿ ಆಗಿರುವಂತಹ ಕೆಲವು ಮಹತ್ವದ ಬೆಳವಣಿಗೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.